ಗ್ರಹಲಕ್ಷ್ಮಿ ಯೋಜನೆ ಮೂರು ಲಕ್ಷ ನೇರ ಜಮಾ ಇಂದೇ ತಿಳಿದುಕೊಳ್ಳಿ. ಸರ್ಕಾರವು ಗೃಹಲಕ್ಷ್ಮಿಯರಿಗೋಸ್ಕರ ಹೊಸ ಯೋಜನೆಯೊಂದನ್ನು ರೂಪಿಸಿದೆ. ಹೆಣ್ಣು ಮಕ್ಕಳ ಕಲ್ಯಾಣ ಅಭಿವೃದ್ಧಿಗೋಸ್ಕರ ಸರ್ಕಾರವು ಈ ಯೋಜನೆಯನ್ನು ಹಾಕಿಕೊಂಡಿದೆ. ಮಹಿಳೆಯರಿಗೆ ಮೂರು ಲಕ್ಷ ಹಣ ಹೇಗೆ ದೊರಕುತ್ತದೆ ಅಂದರೆ, ಗ್ರಹಲಕ್ಷ್ಮಿ ಯೋಜನೆ ಅಂದರೆ ಗೃಹಲಕ್ಷ್ಮಿ ಯೋಜನೆಯಡಿ ಬರುವವರ ಎಲ್ಲ ಮಹಿಳೆಯರಿಗೂ ಈ ಸಾಲ ಸೌಲಭ್ಯ ಸಿಗುತ್ತದೆ. ಈ ಯೋಜನೆಯಿಂದ ಅನೇಕ ಮಹಿಳೆಯರ ಆರ್ಥಿಕ ನೆರವನ್ನು ಸರ್ಕಾರವು ಭರಿಸುತ್ತದೆ. ಸಾಲದ ರೂಪದಲ್ಲಿ ಸರ್ಕಾರವು ಈ ಯೋಜನೆ ಮುಖಾಂತರ ನಿಮಗೆ ಮೂರು ಲಕ್ಷ ರು ಸಹಾಯಧನ ಅಥವಾ ಸಾಲ ರೂಪದಲ್ಲಿ ಕೊಡುತ್ತದೆ. ಯಾರಿಗೆ ಮತ್ತು ಹೇಗೆ ಎಂದು ತಿಳಿಯೋಣ. ಈ ಯೋಜನೆಗೆ ಯಾರು ಅರ್ಹರು ಅಂತ ತಿಳ್ಕೊಳ್ಳೋದಾದರೆ, ಕರ್ನಾಟಕದ ನಿವಾಸಿ ಮಹಿಳೆಯರು, ಕರ್ನಾಟಕ ಆಧಾರ್ ಕಾರ್ಡು ಮತ್ತು ಯಜಮಾನಿಯಾಗಿರುವಂತಹವ್ರಿಗೆ ಈ ಯೋಜನೆ ಸಿಗುತ್ತೆ. ಮತ್ತು ಸರ್ಕಾರ ನಿಗದಿಪಡಿಸಿರುವಂತಹ ಆದಾಯದ ಮಿತಿಯೊಳಗಿರಬೇಕು. ಅಂದರೆ ಅವ್ರಿಗೆ ಬರುವಂತಹ ಆದಾಯ ಆ ಸರ್ಕಾರ ನಿಗದಿಪಡಿಸಿರುವಂತಹ ಎಷ್ಟಿರುತ್ತೋ ಒಂದು ಲಕ್ಷ, ಒಂದೂವರೆ ಲಕ್ಷ ಒಳಗೆ ಇರುವಂತಹ ಕುಟುಂಬಗಳಾಗಿರಬೇಕು. ಮತ್ತು ಬ್ಯಾಂಕ್ ಖಾತೆಗಳನ್ನು ಹೊಂದಿರಬೇಕು. ನ್ಯಾಷನಲೈಸ್ ಬ್ಯಾಂಕ್ ಖಾತೆಗಳನ್ನು ಸಹಿತ ಅವರು ಹೊಂದಿರಬೇಕು. ಯೋಜನೆ ಮುಖ್ಯ ಉದ್ದೇಶ ಏನು ಅಂದರೆ ಮಹಿಳೆಯರ ಆರ್ಥಿಕವಾಗಿ ಬಲಪಡಿಸೋದು. ಸಣ್ಣ ಪುಟ್ಟ ಕೆಲಸ ಮಾಡಬೇಕು, ಟೈಲರಿಂಗು ಮತ್ತು ತರಕಾರಿ ವ್ಯಾಪಾರ, ಈ ಥರ ವಾಣಿಜ್ಯೋದ್ಯಮ ಉಪಯೋಗಿಸ್ಕೋತೀನಿ ಅಂದರೆ ಈ ಸಾಲ ಸೌಲಭ್ಯ ತುಂಬ ಬೇಗ ಸಿಗುತ್ತೆ. ಹಾಗೂ ಇದನ್ನು ಬಡ ಮತ್ತು ಮಧ್ಯಮ ವರ್ಗ ಕುಟುಂಬಗಳಿಗೆ ಸಹಾಯ ಆಗಲಿ ಅಂತ, ಹಾಗೂ ಮಹಿಳೆಯರು ಸ್ವತಂತ್ರವಾಗಿ ಹಣಕಾಸು ಭದ್ರತೆಯಲ್ಲಿ ಇರಲಿ ಅಂತ ಈ ನಿಯಮಗಳನ್ನ ತಂದಿದ್ದಾರೆ. ಸೂಚನೆ ಅಂದರೆ ಸರ್ಕಾರದವರು ಅಧಿಕೃತ ಆದೇಶದ ಹಣದ ಮೊತ್ತ ಮತ್ತು ನಿಯಮಗಳನ್ನು ಕಾಲ ಕಾಲಕ್ಕೆ ಬದಲಾಯಿಸ್ಬೋದು. ಅಂದರೆ ಅವರು ಈಗ ಹೇಳಿರೋದನ್ನ ಮತ್ತೆ ಮುಂದೆ ಏ ಬೇರೆ ಏನಾದ್ರು ಬದಲಾಯಿಸ್ಕೋಬೋದು. ನಿಖರ ಮಾಹಿತಿಗೆ ಆ ಆ ಜಿಲ್ಲೆ ಅಥವಾ ನೀವು ಎಲ್ಲಿರ್ತೀರೋ ಗ್ರಾಮ, ಈ ಥರ ಸಂಬಂಧಿಸಿದ ಇಲಾಖೆಗಳಿರ್ತಾವಲ್ಲ, ಅಲ್ಲಿ ಹೋಗಿ ನೀವು ಅದನ್ನು ಏನು ಎಂತು ಅಂತ ವಿಚಾರಿಸ್ಕೋಬೋದು. ಆ ಜಿಲ್ಲೆಗೆ ಆ ಜಿಲ್ಲೆದ ಇದನ್ನೇ ಬ್ಯಾಂಕುಗಳು ನಿಮಗೆ ಸರಿಯಾದ ಮಾಹಿತಿ ಹಾಗೂ ನಿಮ್ಮ ಪಾಸ್ಬುಕ್ ಹಾಗೂ ನಿಮ್ಮ ಯೋಜನೆಗಳನ್ನು ಕೇಳಿ ಅವರು ನಿಮಗೆ ನಿಮ್ಮನ್ನು ನಿರ್ಧಾರ ಮಾಡ್ತಾರೆ, ಏನು ಮಾಡಬೇಕು, ಹೇಗೆ, ಏನು ಅಂತ. ಹೀಗೆ ಗೃಹಲಕ್ಷ್ಮಿಯರ ಉದ್ಯೋಗ ಯೋಜನೆಗಳನ್ನು ಹಾಕಿಕೊಂಡು ಸ್ವಾವಲಂಬಿಯಾಗಿ ದುಡಿಯಲಿ ಅಂತ ಹೇಳಿ ಹೆಣ್ಮಕ್ಳಿಗೆ ಈ ಮೂರು ಲಕ್ಷದ ಸಹಾಯಧನವನ್ನು ಹಾಗೂ ಸಾಲ ರೂಪದಲ್ಲಿ ಕೊಡ್ತಾ ಇರೋದು. ಕಡಿಮೆ ಬಡ್ಡಿ ದರ ಇರೋದ್ರಿಂದ ಹೆಣ್ಮಕ್ಳು ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು. ಯಾರ್ಯಾರಿಗೆ ಎರಡು ಸಾವಿರದ ಹಣ ಬರ್ತಾ ಇದೆಯೋ ಅವರಿಗೆ ಈ ಸಾಲ ಸೌಲಭ್ಯ ಬೇಗ ದೊರಕುತ್ತೆ. ನೀವು ಹೆಚ್ಚಿನ ಮಾಹಿತಿಗೆ ನಿಮ್ಮ ಬ್ಯಾಂಕ್ಗಳೇನಿರ್ತಾವೋ ಅಲ್ಲಿ ಹೋಗಿ ವಿಚಾರಿಸಿದ್ರೆ ಅವರು ನಿಮಗೆ ಕರೆಕ್ಟಾಗಿರೋ ಮಾಹಿತಿನ ಕೊಡ್ತಾರೆ.
ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you very much.